ಹಾಂ, ನಮಸ್ಕಾರ ಶಿವರಾಮ್ ಅವ್ರಿಗೆ.
ನಮಸ್ಕಾರ ಗುರುಗಳೇ, ಹರಿಭ್ಯೋ ಗುರುಭ್ಯೋ ನಮಃ.
ಭಾಳ ದಿವಸ ನಂತರ ಭೇಟಿ.
ಹೌದು ಗುರು,
ಹ್ಞೂ ನೀವು ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಶಿವರಾಮು ಅಂತ, ಇಲ್ಲೇ ಸುಂಕದಕಟ್ಟೆ ನಿವಾಸಿ.
ಹ್ಞೂ ಏನು ಕೆಲಸ ಮಾಡ್ತೀರಾ?
ನಾನೊಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಗುರುಗಳೇ.
ಹ್ಞೂ ನಿಮ್ಮದು ವಯಸ್ಸು ಎಷ್ಟೀಗ?
ಮೂವತ್ತಾರು ವರ್ಷ.
ಹ್ಞೂ ಮದುವೆ, ಮಕ್ಕಳು?
ಮದುವೆ ಆಗಿದೆ,
ಹ್ಞೂ ಮಕ್ಕಳು ಎಷ್ಟು ಜನ?
ಮ ಒಂದು ಮಗು ಇದೆ ಸರ್.
ಎಷ್ಟು ವರ್ಷದ್ದು?
ಆಗಲೇ ಒಂದು ವರ್ಷ ಆಗಿದೆ ಗುರು.
ಹ್ಞೂ ಈಗ ನೀವು ನಮ್ಮ ಹತ್ರ ಯಾವ ರೀತಿ ಸಂಪರ್ಕ ಮಾಡಿದ್ರಿ, ಹೆಂಗೆ ಬಂದ್ರಿ?
ಗುರುಗಳೇ, ನಾನು ನಾ ಭಾಳ ಒಂದು ಎರಡು ವರ್ಷದಿಂದ ಬರಬೇಕು ಅಂತ ನಿಮ್ಮ ಹತ್ರ ಸಾ ಇದು ಬರಬೇಕು ಅಂತ ಕನಸಿತ್ತು.
ಹ್ಞೂ ಜೋರಾಗಿ ಮಾತಾಡಿ. ಹ್ಞೂ
ಕಾರಣಾಂತರಗಳಿಂದ ಬರೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಏನೋ ಆಗ ಏನೋ ಕಾಲ ಅನ್ನೋದು ಕೂಡ ಬಂತು ಆರು ತಿಂಗಳಿಂದ.
ಹ್ಞೂ
ಸೊ ಹಾಗಾಗಿ ಸಿಕ್ಕಿದ್ರಿ.
ಹ್ಞೂ ಯಾವ ಡೇಟಿಗೆ ನೀವು ಬಂದಿದ್ದು?
ಜುಲೈ ಹದಿನಾರಕ್ಕೆ ಗುರು.
ಜುಲೈ ಹದಿನಾರಕ್ಕೆ. ರುದ್ರೇಯ ರುದ್ರೇಶ ಮತ್ತು ಅಣ್ಣಪ್ಪ ಅವರು ಯೂಟ್ಯೂಬ್ಗೆ ಸಂದರ್ಶನ ಕೊಡೋಕೆ ಬಂದ ಸಂದರ್ಭದಲ್ಲಿ ನೀವು ಬಂದಿದ್ರಿ.
ಹೌದು ಗುರು, ಆ ಟೈಮಲ್ಲಿ ಬಂದಿದ್ದು. ಹೌದು ಗುರು.
ಹ್ಞೂ ನಿಮ್ಮ ಸಾಧನೆ ಹೇಗೆಲ್ಲ ಪ್ರಾರಂಭವಾಯಿತು? ಸ್ವಲ್ಪ ಸಾಧಕರು ಬಂದ ನಿಮ್ಮ ಸಾಧನೆಯ ಅನುಭವವನ್ನು ಹಂಚ್ಕೊಳ್ಳಿ.
ಓ, ಸಾಧನೆ ಅನ್ನೋದು ಎಲ್ಲರೂ ಮಾಡಲೇಬೇಕು ಅಷ್ಟೇ.
ಹ್ಞೂ
ಅದ್ರ ಬಗ್ಗೆ ನಾನು ಹೇಳೋಷ್ಟು ದೊಡ್ಡವನಲ್ಲ.
ಹ್ಞೂ ಅಲ್ಲ, ಹೇಗೆ ಪ್ರಾರಂಭವಾಯಿತು ನಿಮ್ಮ ಸಾಧನೆ?
ಬೆಳಗ್ಗೆ ದಿನ ಎದ್ದೇಳ್ತಿದ್ದೆ, ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ, ಆಮೇಲೆ ಕುಂಕುಮ ಕುಂಕುಮ ಹಚ್ಕೊಂಡು ಬುಕ್ ಓದ್ತಿದ್ದೆ, ಇದು ಪ್ರಾಣಾಯಾಮ ಮಾಡ್ತಿದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾವುದೋ ಚಾಚು ತಪ್ಪದೆ ಯಾವುದೋ ಒಂದು ಬಿಡ್ತಿರ್ಲಿಲ್ಲ, ಎಲ್ಲ ಮಾಡ್ತಿದ್ದೆ.
ಹ್ಞೂ
ಆಮೇಲೆ ಬುಕ್ಗಳು ಓದ್ತಿದ್ದೆ.
ಹ್ಞೂ
ಆಮೇಲೆ ಅದಾಗ್ತಿದ್ದಂಗೆ ಕೆಲವೊಂದು ಬಿಸ್ನೆಸ್ ಬುಕ್ಗಳು ಓದ್ತಾ ಇದ್ದೆ.
ಹ್ಞೂ
ಎಲ್ಲ ತಲೆಗೆ ಹೋಗ್ತಿತ್ತು, ತಲೆಗೆ ಹೋಗ್ತಿತ್ತು, ಯಾವುದೂ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇಷ್ಟು ಹೇಳಬಲ್ಲೆ.
ಹ್ಞೂ ಅಂದರೆ ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನೀವು ಸಾಧನೆಯನ್ನು ಪ್ರಾರಂಭ ಮಾಡಿರಿ.
ಹೌದು ಹೌದು
ಈಗಲೂ ಕೂಡ ಕಡ್ಡಾಯವಾಗಿ ನಾಲ್ಕು ಗಂಟೆಗೆ ಎದ್ದು ಸಾಧನೆ ಮಾಡ್ತಾ ಇದ್ರಿ.
ಹೌದು ಗುರುಗಳು ಮಾಡ್ತಾರೆ.
ಹ್ಞೂ ಆಮೇಲೆ ಬೆಳಗ್ಗೆ ದೇವಿ ಪಾರಾಯಣ ಮಾಡ್ತೀರ, ದೇವಿ ಮೂರ್ತಿ ಪೂಜೆನೂ ಮಾಡ್ತಾ ಇದ್ದೀರ.
ಹೌದು ಗುರು, ಹೌದು ಗುರುಗಳೇ ಮಾಡ್ತಾಯಿದ್ದೆ.
ಹ್ಞೂ ನಿಮಗೆ ದೇವಿ ಪಾರಾಯಣ ಏನಾದರೂ ಅರ್ಥ ಆಗ್ತಾ ಇದೆಯಾ?
ಅಂದರೆ ಎಲ್ಲ ಅಂತಲ್ಲ, ಒಂದು ಓದಿದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಅರ್ಥ ಆಗ್ತಿದೆ, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅರ್ಥ ಆಗ್ತಿದೆ.
ಹ್ಞೂ ಅಂದರೆ ನೀವು ಇಲ್ಲಿವರೆಗೆ ಕೇಳದೇ ಇರತಕ್ಕಂಥದ್ದು, ಇಲ್ಲಿವರೆಗೆ ಯಾರು ಹೇಳದೇ ಇರತಕ್ಕಂಥದ್ದು ವಿಚಾರಗಳು ಅದರಲ್ಲಿ ತುಂಬಿದೆ.
ಹೌದು ಗುರು.
ನಿಮ್ಗೇನು ಅನ್ನಿಸುತ್ತೆ ಅದನ್ನು ಓದ್ತಾ ಇದ್ದರೆ?
ಅಂದರೆ ಕೆಲವೊಂದು ಸೆಲ್ಫ್ ಡಿಸಿಷನ್ ತೊಗೊಳಕ್ಕೆ ಅನುಕೂಲ ಆಗ್ತಿದೆ.
ಹ್ಞೂ
ಇದು ಹಿಂಗೆ ಅಂತ ಕಣ್ಮುಂದೆ ಬಂದಂಗೆ ಆಗ್ತಿದೆ.
ಹ್ಞೂ
ಆಮೇಲೆ ಇದು ಒಂದು ಹೆಣ್ಣು ಶಕ್ತಿ, ಒಂದು ಹೆಣ್ಣಿಗೆ ಎಷ್ಟು ಶಕ್ತಿ ಅಂದರೆ ಒಂದು ಹೆಣ್ಣಿಗೆ ಅಷ್ಟೊಂದು ಶಕ್ತಿ ಇದೆ ಅಂತ ಬುಕ್ ಓದೋದ್ಮೇಲೆ ಗೊತ್ತಾಗ್ತಿದೆ.
ಹ್ಞೂ
ಜ ಎಲ್ಲದಕ್ಕೂ ಮೂಲಾಧಾರ ಜಗನ್ಮಾತೆ ಅನ್ನೋದು ಗೊತ್ತಾಗ್ತಿದೆ.
ಹ್ಞೂ ಪ್ರತಿನಿತ್ಯ ಅಂತೂ ಓದ್ತಾ ಇದ್ದೀರಾ ನೀವು,
ಹೌದು
ಅನುಭವಕ್ಕೆ ಬರ್ತಾ ಇದೆ ನಿನಗೆ ಜಗನ್ಮಾತೆಯ ಶಕ್ತಿ ಮತ್ತು ಪವರು ಅನುಭವಕ್ಕೆ ಬರ್ತಾ ಇದೆ.
ಹೌದು. ಎಷ್ಟೋ ಎಷ್ಟೋ ಹೇಳಿದ್ರಲ್ಲ, ಅದರಲ್ಲಿ ಒಂದು ಮಾತಿದೆ, ಎಷ್ಟೋ ಅಕ್ಷೋಹಿಣಿ ಸೈನ್ಯ ಇದ್ರೂ ಒಬ್ಬಳೇ ನಿಂತ್ಕೊಂಡು ಸಾಧಿಸಿ ಗೆಲ್ಲಿಸ್ತಾಳಲ್ಲ ಒಂದು ಹೆಣ್ಣು, ಅಷ್ಟು ಶಕ್ತಿ ಎಲ್ಲಿಂದ ಬಂತು ಆ ಜಗನ್ಮೋಹಿತಿಗೆ ಅನ್ನಿಸ್ತಾ ಇದೆ ಒಂದೊಂದ್ಸರಿ.
ಹ್ಞೂ ಹ್ಞೂ <laughs> ಅಪ್ಪ ಆಕೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ತಾಯಿ ಆಕೆ. ಆ ಜಗಜ್ಜನನಿ ಜಗನ್ಮಾತೆ ಅಂತ ಕರೀತಾರೆ. ಅಂದರೆ ಇಡೀ ಸಕಲ ಬ್ರಹ್ಮಾಂಡವನ್ನೇ ತನ್ನ ಬಸರಲ್ಲಿ, ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಸಲುವಂಥ ತಾಯಿ ಆಕೆ. ಆಕೆಗಿಲ್ದೆ ಇನ್ಯಾರಿಗಿರ್ಬೇಕು ಶಕ್ತಿ, ಅದ್ಭುತ ಶಕ್ತಿ. ಅಂಥ ತಾಯಿಯನ್ನು ನೀವು ನೀನು ಮಗನಾಗಿ ಆಕೆ ತಾಯಿಯಾಗಿ ನೀನು ಪಡ್ಕೊಂಡಿದ್ದೀಯಲ್ಲ, ತಾಯಿ ಅಂತ ಪಡ್ಕೊಂಡಿದ್ದೀಯಲ್ಲ, ಹ್ಞೂ ಅದೇ ಒಂದು ಗ್ರೇಟ್ ಅಂತ ತಿಳ್ಕೊಬೇಕು.
ಹೌದು.
ಹೀಗೆ ಪ್ರಾಣಾಯಾಮ ಹೇಗೆ ಪ್ರಾರಂಭವಾಯಿತು ನಿಮ್ಮದು? ಮೊದಲನೇ ಸ್ಟೆಪ್ ಹೆಂಗೆ ಪ್ರಾರಂಭ ಆಯಿತು, ಎರಡನೇ ಸ್ಟೆಪ್ ಹೆಂಗೆ ಪ್ರಾರಂಭ ಆಯಿತು?
ಮೊದಲನೇ ಸ್ಟೆಪ್ಪಲ್ಲಿ ಸ್ವಲ್ಪ ಇನಿಷಿಯಲಿ ಸ್ವಲ್ಪ ಅಸಡ್ಡೆ ಇತ್ತು ನನಗೂ, ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಟ್ಟು ಹಿಡ್ದೆ, ಎಲ್ಲ ಸಾಧಿಸ್ತಾ ಹೋಗ್ತಾ ಇದೆ ಹೋಗ್ತಾ ಇದ್ದೀನಿ ಗುರುಗಳೇ.
ಹ್ಞೂ ಹ್ಞೂ ಈಗ ಇವೆಲ್ಲ ಅನುಭವಗಳು ನಿಮ್ಗೆ ಆಗಿರ್ಬೇಕಲ್ಲ, ಇಷ್ಟ ಪ್ರಾರಂಭದಲ್ಲಿ ಬಾಡಿ ಎಲ್ಲ ಹೀಟ್ ಆಗಿದ್ದು.
ಹೌದು ಗುರುಗಳೇ, ಫಸ್ಟು ಏನನ್ನಿಸ್ತು ಅಂದರೆ ಇದು ಇದು ಒಂಥರ ಲೇಸಿನೆಸ್ ಬಂತು.
ಹ್ಞೂ
ಎರಡನೇ ಸರಿ ಇದು ಇದು ಏನೋ ಒಂಥರ ಭಯ, ಎರಡನೇ ಸರಿ ಒಂಥರ ಸ್ವೆಟ್ಟಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಅಂದರೆ ಬೆವ್ರು ಬೆವ್ರು ಕಿತ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಆಮೇಲೆ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಈಗ ಒಂಥರ ಏನೋ ಒಂಥರ ಒಂದ್ಸಲ ಒಂಥರ ಹುಮ್ಮಸ್ ಬರ್ತಾ ಇದೆ.
ಹ್ಞೂ ಸ್ವಲ್ಪ ಆನಂದ ಅನ್ನಿಸ್ತಾ ಇದೆ.
ಹೌದು ಗುರುಗಳೇ.
ಈಗ ಆಲೋಚನೆಗಳು ಪೂರ್ತಿ ಕಮ್ಮಿ ಆಗಿದ್ದಾವೆ, ಮೊದಲಿದ್ದಂಗೆ ಆಲೋಚನೆಗಳಿಲ್ಲ ಈಗ.
ಹೌದು ಗುರುಗಳೇ. ಇಲ್ಲ ಇಲ್ಲ ಗುರು.
ಮತ್ತು ಇಂದ್ರಿಯಗಳು ಕೂಡ ನಿಗ್ರಹ ಆಗಿರಬೇಕು.
ಹೌದು ಗುರುಗಳೇ.
ಕಿವಿ, ಕಣ್ಣು, ನಾಲಿಗೆ, ಬಾಯಿ, ಪಂಚೇಂದ್ರಿಯಗಳು ನಿಗ್ರಹ ಆಗಿದ್ದಾವೆ ಆಟೋಮೆಟಿಕ್ಕಾಗಿ.
ಹೌದು, ಎಲ್ಲ ನಿಗ್ರಹ ಆಗಿದೆ ಆಗಿದೆ. ಹೌದು
ಈ ಸಾಧನೆ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ಆ ನಿಗ್ರಹಕ್ಕೆ ಬರಲೇಬೇಕದು. ಈಗ ನಿಮ್ಮ ಈ ದೇಹದ ಹಿಂಭಾಗದಲ್ಲಿ ಸ್ವಲ್ಪ ಸಿಂಪ್ಟಮ್ ತೋರಿಸ್ತಾ ಇದೆ ಅಂದ್ರಲ್ಲ, ಮೀಟ್ತಾ ಇದೆಯಾ?
ಹೌದು ಗುರುಗಳೇ.
ಈ ಥರ ಮೀಟೋದಂತೂ ಕಾಡ್ತಾ ಇದೆ.
ಹೌದು
ಹ್ಞೂ ಇನ್ನೂ ಸ್ವಲ್ಪ ದಿವಸ ಇನ್ನೂ ಸ್ವಲ್ಪ ದಿವಸದಲ್ಲಿ ನಿಮ್ಮದು ಪರಿಪೂರ್ಣವಾಗಿ ಆ್ಯಕ್ಟಿವೇಶನ್, ಕುಂಡಲಿ ಆ್ಯಕ್ಟಿವೇಶನ್ ಆಗಿಬಿಡುತ್ತೆ. ಪೂರ್ಣ ಆ್ಯಕ್ಟಿವೇಶನ್ ಆದಾಗ ಮೇಲೆ ಏರೋದು, ಕೆಳಗಿಳಿಯೋದು, ಮೇಲೆ ಏರೋದು, ಕೆಳಗಿರೋದು ಸ್ವಲ್ಪ ಅನುಭವ ಆಗುತ್ತೆ. ಈಗ ಸ್ವಲ್ಪ ಅನುಭವ ಆಗ್ತಾ ಇದೆಯಲ್ಲ ನಿಮಗೆ?
ಹೌದು ಗುರುಗಳೇ. ಈಗ ಇಲ್ಲಿ ಒಂಥರ ಇದಕ್ಕೆ ಬಂದು ಮಣಿಪುರಕ್ಕೆ ಬಂದು ಕೆಳಗೆ ಬಿದ್ದೋಗಂಗೆ ಆಗ್ತಿದೆ ಗುರುಗಳೇ.
ಯಾವ ಥರ ಆಗ್ತಾ ಇದೆ? ಮಣಿಪುರಕ್ಕೆ ಬಂದು ಕೆಳಗೆ ಬೀಳುತ್ತಲ್ವ?
ಹೌದು.
ಈಗ ಅನಾಹತಕ್ಕೆ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅದು, ಇನ್ನು ಶಕ್ತಿ ಸಾಲ್ತಾ ಇಲ್ಲ ಅದಕ್ಕೆ.
ಹಾಂ.
ಅದಕ್ಕೆ ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಮೇಲೆ ಅನಾಹತ ಚಕ್ರಕ್ಕೆ ಏರುತ್ತೆ, ಅನಾಹತ ಚಕ್ರಕ್ಕೆ ಬರುತ್ತೆ. ಅವಾಗ ಏನು ಫೀಲಿಂಗ್ ಆಗುತ್ತಂದರೆ, ಸೊ ಎಲ್ಲಿ ಕಾಣದೇ ಇರುವಂಥ ಆನಂದ, ಎಲ್ಲಿ ಸಿಗದೇ ಇರುವಂಥ ಆನಂದ ನಿನಗೆ ಸಿಕ್ಬಿಡುತ್ತೆ. ಅವಾಗ ಏನು ಬೇಡಪ್ಪ ಅನ್ನೋ ಸ್ಥಿತಿಗೆ ಬಂದ್ಬಿಡ್ತೀಯ ನೀನು. ಅಂದರೆ ರಿಯಾಲಿಟಿ, ನಿಜವಾದ ಆನಂದ ಹೊರಗಡೆ ಇಲ್ಲ, ನಮ್ಮ ಒಳಗಡೆನೇ ಇದೆ ಅಂತಂದು ನಿನಗೆ ಪ್ರಾಕ್ಟಿಕಲ್ ಆಗಿ ಅನುಭವಕ್ಕೆ ಬಂದ್ಬಿಡುತ್ತೆ. ಪುಸ್ತಕದಲ್ಲಿ ಅವರು ಇವರು ಹೇಳೋದೇನಲ್ಲ, ಪ್ರಾಕ್ಟಿಕಲ್ ಆಗಿ ನಿನ್ನ ಅನುಭವಕ್ಕೆ ಬಂದ್ಬಿಡುತ್ತೆ.
ಹಾಂ ಗುರು.
ಹ್ಞೂ, ಜ್ಞಾನ ಸಿಂಧು ಓದ್ತಾ ಇದ್ದೀರಲ್ಲ, ಹ್ಞೂ, ಏನು ಅನಿಸ್ತಾ ಇದೆ ಜ್ಞಾನ ಸಿಂಧು ಬಗ್ಗೆ?
ಹಾಂ ಹೌದು ಗುರುಗಳೇ, ಹೋಗ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದು ಇದ್ರನ್ನ ಇದರಲ್ಲಿ ಕೆಲವೊಂದು ಉದಾಹರಣೆ ಉದಾಹರಣೆ ತಗೊಂಡಿರ್ತಾರೆ.
ಹ್ಞೂ
ಅಂದರೆ ಇದು ಯಾವ ಥರ ಅಂದರೆ ಒಂದು ಆಧ್ಯಾತ್ಮ ಅವಧೂತ ಅನ್ನೋದು ಹೆಂಗಿರಬೇಕು, ಆಮೇಲೆ ಯೋಗಗಳು ಹೆಂಗಿದೆ, ಅವೆಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ತುಂಬ ಚೆನ್ನಾಗಿದೆ ಅದರಲ್ಲಿ ಬುಕ್ಕಲ್ಲಿ.
ಹ್ಞೂ
ಅಂದರೆ ನಾವು ಕ ಇದು ಊಹಿಸಲಾರ್ದಷ್ಟು ಯೋಗಗಳಿದೆ ಅದರಲ್ಲಿ.
ಹ್ಞೂ
ರಾಜಯೋಗ ಇರ್ಬೋದು, ಬ್ರಹ್ಮಯೋಗ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು.
ಹ್ಞೂ ಹ್ಞೂ
ಕೆಲವೊಂದು ಯಾರೂ ನಮಗೆ ಅದರಲ್ಲಿ ಹೇಳಿಲ್ಲ, ಬುಕ್ಕಲ್ಲಿ ಓದಿದ ಮೇಲೆ ಗೊತ್ತಾಗಿದೆ ಈ ಥರನೂ ಇದೆ ಜೀವನದಲ್ಲಿ ಅಂತ.
ಗುರು ಹೇಗಿರಬೇಕು, ಶಿಷ್ಯ ಹೇಗಿರಬೇಕು ಅಲ್ವಾ?
ಹೌದು
ಸಾಧನೆ ಸಂದರ್ಭದಲ್ಲಿ ಹೇಗಿರಬೇಕು, ಮುಮುಕ್ಷು ಹೇಗಿರಬೇಕು, ಪರಿಪೂರ್ಣ ಜ್ಞಾನ ಜ್ಞಾನ ಸಿಂಧುವಿನಲ್ಲಿದೆ ಅಲ್ವಾ?
ಹೌದು.
ಸಿದ್ಧಿಗಳು ಅಂದರೆ ಏನು, ಯಾವ ಥರ ಇರ್ತವೆ ಸಿದ್ಧಿಗಳು, ಎಷ್ಟು ಬಗೆಯ ಸಿದ್ಧಿಗಳಿದ್ದಾವೆ, ಪೂರ್ಣ ಜ್ಞಾನವನ್ನು ಶಿವ ತನ್ನ ಮಗ
ಷಣ್ಮುಖನೇ.
ಷಣ್ಮುಖನಿಗೆ ಜ್ಞಾನವನ್ನು ಕೊಡ್ತಾನೆ. ಇಲ್ಲಿ ದೇವಿ ಪಾರಾಯಣದಲ್ಲಿ ಶಿವ ಬಸವಣ್ಣನಿಗೆ ಭಕ್ತಿ ಮಾರ್ಗವನ್ನು ಬೋಧಿಸ್ತಾನೆ ಅಲ್ವಾ? ಮುಕ್ತಿ ಮಾರ್ಗವನ್ನು ಬೋಧಿಸ್ತಾನೆ, ಮುಮುಕ್ಷು ಮಾರ್ಗವನ್ನು ಬೋಧಿಸ್ತಾನೆ.
ಹೌದು
ಅಲ್ಲಿ ಮಗನಿಗೆ ಜ್ಞಾನ ಮಾರ್ಗವನ್ನು ಬೋಧಿಸ್ತಾನೆ ಶಿವ ಅಲ್ವಾ?
ಹೌದು
ದೃಷ್ಟಾಂತ ಕಣ್ಣು ಮುಂದೆ ಕಣ್ಣು ಕಟ್ಟಬೇಕು ಆ ರೀತಿಯಾಗಿ ಹೇಳಿದ್ದಾನೆ ಅಲ್ವಾ?
ಹೌದು.
ಹ್ಞೂ, ಅದ್ಭುತವಾಗಿದೆ ನೋಡಿ ಅದು ಗ್ರಂಥ. ಅದನ್ನು ಕಂಟಿನ್ಯೂ ಮಾಡಿ, ಶಾಸ್ತ್ರ ಗ್ರಂಥ ಓದೋದು ಕಂಟಿನ್ಯೂ ಮಾಡಿ, ಆಮೇಲೆ ಪ್ರಾಣಾಯಾಮನೂ ಕೂಡ ಕಂಟಿನ್ಯೂ ಮಾಡಿ ನೋಡಿ.
ಸರಿ ಮಾಡ್ತಾ ಇರ್ತೀನಿ.
ಅನೇಕ ಜನ ಸಾಧಕರು ಸ್ವಲ್ಪ ಎರಡು ತಿಂಗಳು ಮೂರು ತಿಂಗಳು ಮಾಡಿ ಅಲ್ಲೇ ನಿಂತಿರ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳ್ತೀರ ನೀವು?
ಯಾರೂ ಬಿಡೋಕೋಗ್ಬೇಡಿ ದಯವಿಟ್ಟು.
ಹ್ಞೂ
ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಮಾರ್ಗದ ಮಾರ್ಗದರ್ಶನ ಮಾಡ್ತಾರೆ, ಮುಂದುವರಿಸಿ, ಬಿಡಬೇಡಿ. ಎಷ್ಟೇ ಕಷ್ಟ ಆದರೂ ಬಿಡಬೇಡಿ.
ಹ್ಞೂ ಹೇಳಿ ಇನ್ನೊಂದು ನಾಲ್ಕು ಮಾತು ಅವ್ರಿಗೆ.
ಎಲ್ಲರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಎಲ್ಲನೂ ಮೆಟ್ಟಿ ನಿಂತ್ಕೊಳ್ಳಿ.
ಹ್ಞೂ
ಈ ಜ ಈ ಇದ್ರನ್ನ ಯಾರೂ ಹೇಳ್ಕೊಡಲ್ಲ, ಹೇಳ್ಕೊಡೋ ಗುರುಗಳು ಸಿಕ್ಕಿದ್ದಾರೆ.
ಹ್ಞೂ
ಸಾವಿರಕ್ಕೊಬ್ಬರು ಈ ಥರ ಜಗ ಗುರುಗಳು ಸಿಕ್ಕಿರೋದು ನಮ್ಮ ಪುಣ್ಯ ಅನ್ಕೊತೀವಿ.
ಮೊಟ್ಟ ಮೊದಲನೇದಾಗಿ ಆಲಸ್ಯ ಸೋಮಾರಿತನ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳಿ. ನೀವು ಯಾವ ಥರ ಹೋರಾಟ ಸ್ಟಾರ್ಟ್ ಮಾಡಿದ್ರಿ ಆಲಸ್ಯ ಸೋಮಾರಿತನ ವಿರುದ್ಧ?
ಇದು ಇತ್ತು ಇತ್ತು ಗುರುಗಳೇ.
ನಿನಗೂ ಸೋಮಾರಿತನ ಆಲಸ್ಯ ಬಂದಿರ್ಬೇಕಲ್ವ? ಹಾಂ, ಯಾವ ಥರ ಗೆದ್ದಿ ನೀವು ಅದನ್ನ?
ಏನೋ ಗೊತ್ತಿಲ್ಲ ಗುರುಗಳೇ, ಒಂದು ವಾರ ಆದಮೇಲೆ ಇದು ಎರಡು ದಿವಸ ಆದಮೇಲೆ ಮಾಡ್ತಿದ್ದಿದ್ದು, ಆಮೇಲೆ ಡೈಲಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಟೋಮೆಟಿಕ್ಕಾಗಿ ಅದು ಕಮ್ಮಿ ಆಯಿತು ಆಲಸ್ಯ ಅನ್ನೋದು.
ಹ್ಞೂ
ಏನು ಅಂತ ಗೊತ್ತಿಲ್ಲ ಅದು ನನಗೂ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾರ?
ಬೆಳಗ್ಗೆ ಮೂರುವರೆಗೆ ಎದ್ದೇಳ್ತೀನಿ ಗುರುಗಳೇ.
ಹ್ಞೂ ಎದ್ಬಿಟ್ಟು
ಎದ್ಬಿಟ್ಟು ಬ್ರಷ್ ಮಾಡಿ ಸ್ನಾನ ಮಾಡಿಕೊಂಡು ಪ್ರಾಣಾಯಾಮ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಸ್ನಾನ ಮಾಡಿ ಪ್ರಾಣಾಯಾಮ ಮಾಡ್ತೀಯಾ?
ಹೌದು.
ಆಯ್ತು ಆಯಿತು, ಅದೇನು ಅವಶ್ಯಕತೆ ಇಲ್ಲ ಸ್ನಾನ ಮಾಡಿದ್ದು.
ಆಮೇಲೆ ಇದು ನಾಲ್ಕು ಗಂಟೆಯಿಂದ ಆರು ಆರು ಗಂಟೆ ತನಕ ಇದು ಹಿಡಿತದೆ, ಪ್ರಾಣಾಯಾಮ ಹಿಡಿತದೆ.
ಹ್ಞೂ ಹ್ಞೂ
ಆರು ಗಂಟೆಯಿಂದ ಆರೂವರೆ ತನಕ ಬುಕ್ ಓದ್ತೀನಿ.
ಹ್ಞೂ
ಆಮೇಲೆ ಆ್ಯಸ್ ಯೂಶುವಲ್ ಆಗಿ ಕೆ ಇದು ರೆಡಿ ಆಗಿಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ
ಆಮೇಲೆ ಸಾಯಂಕಾಲ ಜ್ಞಾನಸಿಂದ ಬುಕ್ ಓದ್ತೀನಿ.
ಹ್ಞೂ
ಆಮೇಲೆ ಮೆಡಿಟೇಷನ್ ಮಾಡ್ತೀನಿ ಅರ್ಧ ಗಂಟೆ.
ಹ್ಞೂ
ಇದು ಇದು ಏನು ಉಸಿರಿನ ಮೇಲೆ ಗಮನ ಹರಿಸೋದು ಅದು ಮಾಡ್ತೀನಿ.
ಹ್ಞೂ ಧ್ಯಾನ ಚೆನ್ನಾಗಿ ಆಗ್ತಾ ಇದೆಯಾ?
ಆಗ್ತಾಯಿದೆ ಗುರುಗಳೇ.
ಈಗ ಎಷ್ಟು ಗಂಟೆ ಮಾಡ್ತಾಯಿದ್ರಿ?
ಮೂವತ್ತು ನಿಮಿಷ ಮಾಡ್ತಾಯಿದ್ದೀನಿ ಗುರುಗಳೇ.
ಮೂವತ್ತು ನಿಮಿಷ ಮಾಡ್ತಾಯಿದ್ರಿ. ಅದನ್ನು ಒಂದು ಐದು ನಿಮಿಷ, ಮೂವತ್ತೈದು ನಿಮಿಷ, ಆಮೇಲೆ ನಲ್ವತ್ತು ನಿಮಿಷ, ನಲವತ್ತೈದು ನಿಮಿಷ, ಸ್ವಲ್ಪ ನಿಧಾನವಾಗಿ ಜಾಸ್ತಿ ಮಾಡ್ಕೊತ ಹೋಗಬೇಕು. ಹ್ಞೂ ಆ ಥರ ಮಾಡ್ಕೊತ ಹೋದರೆ ನಿಮ್ಮ ಮನೆಯಾಗ ಹೆಣ್ಮಕ್ಳು ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ದಾರೆ ನಿಮಗೆ?
ಗುರು ನಮ್ಮ ಮನೇಲಿ ಯಾರೂ ಹೆಣ್ಮಕ್ಳೇ ಇಲ್ಲ.
ಹೆಂಡ್ತಿ?
ಹೆಂಡ್ತಿ ಇದಕ್ಕೆ ಹೋಗಿದ್ದಾರೆ, ಡೆಲಿವರಿಗೆ ಹೋಗಿದ್ದಾರೆ.
ಹೌದಾ? ಹಂಗಾದ್ರೆ ನೀನು ಪಾರಾದೆ ಅಲ್ವಾ? ಆದರೆ ಒಬ್ಬೊಬ್ಬರು ಮನೆಯಲ್ಲಿ ಅವ್ರ ಹೆಣ್ಮಕ್ಳು ಸಪೋರ್ಟ್ ಮಾಡೋದಿಲ್ಲ. ಏಯ್ ಸನ್ಯಾಸಿಗೆ ಹೋಗ್ತಾ ಇದೀಯ ನೀನು ಅಂತಂದ್ರೆ, ನೀನು ಸನ್ಯಾಸ ಆಗ್ತಾ ಇದೀಯ, ನಾನ್ ವೆಜ್ ತಿನ್ನೋದಿಲ್ಲ, ಏನಿಲ್ಲ, ಹಾಂ ಸನ್ಯಾಸಿ ಆಗ್ತಾ ಇದೀಯ ಅಂತಂದು ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಗಂಡಂದ್ರಿಗೆ ಬೈದಿದ್ದು ಉಂಟು. ಹೌದಾ?
ಹೌದು ಗುರು.
ಹ್ಞೂ ಇಲ್ಲ, ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನೀನು ಬಂದು ನಿನ್ನ ಸಾಧನೆ ಅನುಭವನ ಹಂಚ್ಕೊಂಡಿದ್ದೀಯ. ಮತ್ತು ಕುಂಡಲಿನಿ ಶಕ್ತಿ ಆ್ಯಕ್ಟಿ ಜಾಗೃತ ಆಗಿ ಮೇಲೆ ಹೋಗುವಾಗ ಮತ್ತೆ ಇನ್ನೊಂದು ವಿಡಿಯೋನೂ ಕೂಡ ನಾವು ಮಾಡುವ.
ಸರಿ ಗುರುಗಳೇ.
ಆವಾಗ ಬಂದು ಇನ್ನೊಂದು ವಿಡಿಯೋ ಮಾಡುವಂತೆ. ಈಗ ಮತ್ತೆ ಏನೋ ಹೇಳೋದಿದ್ರೆ ಹೇಳಿ, ಮತ್ತೆ ಹೇಳೋದೇನಿಲ್ವಾ?
ಏನಿಲ್ಲ ಗುರುಗಳೇ, ಅಷ್ಟೇ.
ಹ್ಞೂ ಓಕೆ. ಸಾಧಕರಿಗೆ ಒಂದು ಮಾತು ಹೇಳಿಬಿಡಿ, ಯಾರೂ ಬಿಡಬೇಡಿ, ಕಷ್ಟ ಬಿದ್ದು ಮಾಡಿ, ನಿಮ್ಗೆ ಮುಂದೆ ಸುಖ ಸಿಗುತ್ತೆ.
ಹೌದು ಗುರುಗಳೇ, ಅದಂತೂ ಇಲ್ಲ.
ಕಷ್ಟ ಕಷ್ಟ ಬಿದ್ದು ಮಾಡಿ, ಈ ಕಷ್ಟ ಬಿದ್ದರೆ ಮುಂದೆ ಸುಖ ಸಿಗುತ್ತೆ. ನಾವೆಲ್ಲ ಸಾಧನೆ ಮಾಡೋಕ್ಕೆ ಹತ್ತು ಹದಿನೈದು ವರ್ಷ ನಮ್ಮ ಜೀವನ ಅರ್ಪಣೆ ಮಾಡಿದ್ವಿ. ಈಗ ಇವರು ರೆಡಿಮೇಡ್ ಫುಡ್ ಕೊಡ್ತಾ ಇದ್ದೀವಿ ನಾವು. ಏನು ಒಂದು ಆರು ದಿನ ಕಷ್ಟ ಬಿದ್ದರೆ ಅವ್ರಿಗೆ ಅನುಭವ ಆಗಿ ಹೋಗುತ್ತೆ. ನಾವು ಅನುಭವ ಪಡ್ಕೊಳಕ್ಕೆ ಎಷ್ಟೋ ಆಶ್ರಮದಲ್ಲಿ ಕಸ ಬಳ್ದೀವಿ, ಆ ಮೊಸರು ತೊಳೆದೀವಿ, ಹೇಳೋದು ಕೆಲಸ ಮಾಡೀವಿ ಮಠಗಳಲ್ಲಿ, ಆಶ್ರಮದಲ್ಲಿ ಇಷ್ಟೆಲ್ಲ ನಾವು ಕಷ್ಟ ಬಿದ್ದೀವಿ. ಈಗಲಾರಿಗೆ ಅಷ್ಟು ಕಷ್ಟ ಬೀಳೋ ಅವಶ್ಯಕತೆ ಇಲ್ಲಲ್ಲ, ಇಷ್ಟು ಸುಲಭವಾಗಿ ಕೊಡ್ತಾ ಇದ್ದೀವಿ.
ಹೌದು.
ಆದರೂ ಕೂಡ ಲೇಜಿನೆಸ್ಸು, ಸೋಮಾರಿತನ, ಆಲಸ್ಯ ಇದರಿಂದನೇ ಮುಂದಕ್ಕೆ ಹೋಗೋದಿಲ್ಲ. ಹಾಂ ಹ್ಞೂ ಓಕೆ, ನಮಸ್ಕಾರ. ಮತ್ತೆ ಇನ್ನೊಂದು ಮತ್ತೆ ವಿಡಿಯೋ ಮತ್ತೊಂದು ಸಲ ಕಾಣುವ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.